ಬೇಬಿಗೆ ಆಪರೇಷನ್ ಒಂಥರ ಹೆದರಿಕೆ. ಫ್ರೈ ಮಾಡುವಾಗ ನೀರು ಬರ್ತಾ ಉಂಟು. ಇಲ್ಲಿ ಸೆಟ್ಲ್ ಆಗ್ಲಿಕ್ಕೆ ಬಂದ ಏನು ಪ್ರಯೋಜನ ಇಲ್ಲ.
ಓಕೆ, ನಾವು ಅವತ್ತು ಗ್ರೇಸಿ ಆಂಟಿ ಎಲ್ಲ ಮನೆಗೆ ಹೋಗಿ ಊಟ ಎಲ್ಲ ಮಾಡಿ ಇವಾಗ ವಾಪಸ್ ಬರ್ತಾ ಇದ್ದೀವಿ. ನಾಳೆ ನಾವು ಈ ರೂಮನ್ನು ಚೇಂಜ್ ಮಾಡೋಣ ಅಂತ ಇದ್ದೀವಿ. ಓಕೆ, ಇಲ್ಲಿ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ, ಆದರೆ ದೋಸೆ ಮತ್ತು ಚಟ್ನಿ ಇತ್ತಂತೆ, ಮತ್ತೇನು ಸ್ವಲ್ಪ ಶಾವಿಗೆ ಉಪ್ಪಿಟ್ಟೇನೋ ಇತ್ತಂತೆ, ಮತ್ತೆ ಏನು ಕೂಡ ಇರಲಿಲ್ಲ ಅಂತ ಹೇಳಿದರು. ಹಾಗೆ ಅವರು, ನಾವು ರೂಮಲ್ಲಿದ್ವಿ, ಅಮ್ಮ ಎಲ್ಲ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಬಂದರು.
ಬ್ರೇಕ್ಫಾಸ್ಟ್ ಏನು ಪ್ರಯೋಜನ ಇಲ್ಲ. ಬ್ರೇಕ್ಫಾಸ್ಟ್
ಬ್ರೇಕ್ಫಾಸ್ಟ್ ಪ್ರಯೋಜನ ಇಲ್ಲ ಅಂತ.
ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ನಿಮ್ಮ ಫ್ರೀ ಟೈಮಲ್ಲಿ ಯಾವ ರೀತಿ ಹಣವನ್ನು ಗಳಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ನಮಗೆಲ್ಲರಿಗೂ ನಮ್ಮ ಲೈಫನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬೇಕು ಹಾಗೂ ನಮ್ಮ ನಾವು ಯಾರನ್ನು ಪ್ರೀತಿ ಮಾಡ್ತೀವಿ ಅವರನ್ನು ಕೂಡ, ನಮ್ಮ ಫ್ಯಾಮಿಲಿಯನ್ನು ಎಲ್ಲರನ್ನು ನಾವು ಗಿಫ್ಟ್ಸ್ ಎಲ್ಲ ಕೊಟ್ಟು ಚೆನ್ನಾಗಿಡ್ಬೇಕು ಅಂತ ಹೇಳಿ ಆಸೆ ಪಡ್ತೀವಿ. ಹಾಗಾಗಿ ಇವತ್ತು ನಾನು ನಿಮ್ಗೆ ಒಂದು ಮೆಥಡ್ ತೋರಿಸ್ತೀನಿ, ಅದು ಎಲ್ಲರಿಗೂ ಕೂಡ ಸೂಟೇಬಲ್ ಆಗಿದೆ. ಇದರಿಂದ ನೀವು ಎಕ್ಸ್ಟ್ರಾ ಹಣವನ್ನು ಗಳಿಸಬಹುದು. ಹಾಗಾಗಿ ಇವತ್ತು ನಾವು ಒಂದು ಒಳ್ಳೆ ಸೈಟ್ ಇಂದ ಆಟ ಆಡಿ ಗೇಮ್ಸ್ ಅನ್ನು ಪ್ಲೇ ಮಾಡೋಣ. ನೀವು ರಿಲ್ಯಾಕ್ಸ್ ಮಾಡ್ತಾ ಕೂಲ್ ಗೇಮ್ ಇಂದ ಹಣವನ್ನು ಗಳಿಸಬಹುದು. ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಸೊ ಇವಾಗ ನಾವು ಏವಿಯೇಟರ್ ಗೇಮ್ ಅನ್ನು ಆಟ ಆಡೋಣ. ನಿಮ್ಮ ವಿನ್ನಿಂಗ್ ಹಣವನ್ನು ಹೇಗೆ ಕಲೆಕ್ಟ್ ಮಾಡೋದಂತ ಹೇಳ್ತೀನಿ. ಓಕೆ, ಇವಾಗ ನಾನು ತ್ರೀ ತೌಸಂಡ್ ರುಪೀಸ್ ಹಾಕ್ತೀನಿ. ನೋಡ್ಬೋದು ಇವಾಗ ಮೇಲೆ ಹೋಗ್ತಾ ಉಂಟು ಹೋಗ್ತಾ ಉಂಟು. ಅಯ್ಯೋ, ಓಕೆ ಹೋಯ್ತು. ಇವತ್ತು ಬ್ಯಾಡ್ ಲಕ್ ನಂದು, ಪರವಾಗಿಲ್ಲ. ಓಕೆ, ನಾನು ಮೊದಲೇ ಸ್ಟಾಪ್ ಮಾಡಬೇಕಿತ್ತು, ಆವಾಗ ನನಗೆ ಸಿಗ್ತಿತ್ತಿದ್ದು. ಓಕೆ, ಇವಾಗ ನಾನು ಮತ್ತೊಮ್ಮೆ ಹಾಕ್ತೀನಿ. ನೋಡ್ಬೋದು ಇವಾಗ ಹೋಗ್ತಾ ಉಂಟು ಹೋಗ್ತಾ ಉಂಟು. ವಾವ್, ನಾನು ಇವಾಗ twenty seven nine sixty rupees win ಆದೆ. ನೋಡಿದ್ರಲ್ಲ ಎಷ್ಟು ಬೇಗ ನಾನು ಇಷ್ಟೊಂದು ಅಮೌಂಟ್ ಅನ್ನು ವಿನ್ ಆದೆ. ಈ ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಗ ನನ್ನ ಅಕೌಂಟಿಗೆ ನಾನು ಹಾಕಿಬಿಡ್ತೀನಿ. ಓಕೆ, ಆಯಿತು. ನಿಮಗೆ ಬೇಕಿದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ಹಾಗೂ ಕಮೆಂಟಲ್ಲೇ ಪಿನ್ ಮಾಡಿ ಇರ್ತೀನಿ. ಹಾಗೂ ನಿಮಗೆ welcome bonus ಆಗಿ ನಾಲ್ಕು ಡೆಪಾಸಿಟ್ ಮೇಲೆ seven hundred percent up to ninety thousand ತನಕ ಸಿಗುತ್ತೆ. ನಿಮ್ಮ ಫಸ್ಟ್ ಡೆಪಾಸಿಟ್ ಮೇಲೆ two hundred percent, second deposit ಮೇಲೆ ಒನ್ ಟ್ವೆಂಟಿ ಪರ್ಸೆಂಟ್ ಹಾಗೂ ಥರ್ಡ್ ಅಲ್ಲಿ ಒನ್ ಏಯ್ಟಿ ಹಾಗೂ ಪುನಃ ಫೋರ್ತ್ ಅಲ್ಲಿ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಬೆಸ್ಟ್ ಬೋನಸ್ ಇವಾಗ ನಡೀತಾ ಉಂಟು. ನನ್ನಿಂದ ನೀವು ಇವಾಗಲೇ ರಿಜಿಸ್ಟರ್ ಆಗಿ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಬೆಸ್ಟ್ ಆಫ್ ಲಕ್. ಓಕೆ, ಎಲ್ಲ ಗೇಮಲ್ಲಿ ಕೂಡ ರಿಸ್ಕ್ ಇದೆ, ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಇದರ ಬಗ್ಗೆ ಏನಾದರೂ ಗೊತ್ತಿದ್ರೆ ಮಾತ್ರ ಆಟವನ್ನು ಆಡಿ.
ಓಕೆ, ಇವಾಗ ಇಲ್ಲಿಂದ ನಾವು ಹೊರಟ್ವಿ. ಇನ್ನೊಂದು ರೂಮ್ ನೋಡಿದ್ದೀವಿ, ಅಲ್ಲಿ ಹೋಗೋಣ ಅಂತೇಳಿ ಶಿಫ್ಟ್ ಆಗ್ತಾ ಇದ್ದೀವಿ.
ಎಲಿ ಉದುರಿ ಎಲಿ ಚಿಗುರಿ ಮರ ಬೆಳೆಯುವಂಗ, ಓಡೋ ಕಾಲವೇ ಕುದುರಿ ಬದುಕೊಂದು ಟಾಂಗ.
ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ.
ಮಲ್ಲಿಗೆ ಇಲ್ವಾ?
ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ, ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ.
ಆಗೋದು ಆಗ್ತೈತಿ ಮಾಡುತ್ತೀಯ ಚಿಂತೆ, ನಂಬಿಕೆ ನಡಿ ಮುಂದ.
ಓಕೆ, ಇದೊಂದು ಅಪಾರ್ಟ್ಮೆಂಟ್ ಟೈಪ್. ಹೊರಗಡೆಯಿಂದ ನೋಡುವಾಗ ನಮಗೆ ಖುಷಿ ಆಯಿತು. ಲಿಫ್ಟ್ ಇಲ್ಲ, ಆದರೆ ನಮಗೆ ಫಸ್ಟ್ ಫ್ಲೋರಲ್ಲೇ ಸಿಕ್ತು. ಹಾಗೂ ಟೆರೆಸ್ಗೆ ಕೂಡ ಹೋಗಿ ನೋಡಿದ್ವಿ, ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು ಟೆರೆಸ್ ಎಲ್ಲ.
Welcome to my home. ಬನ್ನಿ. ಓಕೆ, ಇದು ಇವಾಗ ನೆಕ್ಸ್ಟ್ ನಾವು ತಗೊಂಡ ಅಪಾರ್ಟ್ಮೆಂಟ್ ಇದು. ಇದು ಎಲ್ಲಿ ಬರುತ್ತೆ? ಎಚ್ ಎಚ್ ಎಲ್ ಹಾಂ ಬಿ ಟಿ ಎಮ್ ಲೇಔಟ್. ಹೀಗಿದೆ, ಹಾಲ್ ಇದೆ ಹಾಗೂ ಟಿ ವಿ ಇದೆ. ಕೇಬಲ್ ಕನೆಕ್ಷನ್ ಅಲ್ಲ, ಟಿ ವಿಗೆ ನಿಮ್ಮದು ವೈಫೈ ಕನೆಕ್ಷನ್ನೇ. ಹಾಗಾಗಿ ನೆಟ್ಫ್ಲಿಕ್ಸ್ ಅದೆಲ್ಲ ಇದೆ ಅಲ್ವಾ, ಇಂಟರ್ನೆಟ್.
ಇಂಟರ್ನೆಟ್.
ಹಾಗೂ ಫ್ರಿಡ್ಜ್ ಇದೆ.
ಫ್ರಿಜ್ ಒಳಗೆ ಏನಿಲ್ಲ.
ಫ್ಯಾಮಿಲಿ ಬಂದರೆ ಎಲ್ಲ ನಿಲ್ಲಕ್ಕೆ ಬೆಸ್ಟ್ ನಿಮಗೆ, ಯಾಕೆಂದರೆ ನಿಮಗೆ ಕುಕ್ಕಿಂಗ್ ಅದು ಇದೆಲ್ಲ ಮಾಡ್ಬೋದು. ಹಾಗೆ ನಾವು ಸ್ವಲ್ಪ ಜಾಸ್ತಿ ದಿನ ನಿಲ್ಲೋದ್ರಿಂದ ಇಲ್ಲಿ ನಾವು ಇದು ಮಾಡ್ತಾ ಇದ್ವಿ. ಅದಕ್ಕೆ ಇಂಥದೇ ರೂಮ್ ಈ ಸಲ ಎಲ್ಲ ಕಡೆ ಬುಕ್ ಮಾಡಿದ್ವಿ ನಾವು. ಹಾಗೂ ಸ್ವಲ್ಪ ಇದೆಲ್ಲ ಇಟ್ಟಿದ್ದಾರೆ, ಟೀ ಪೌಡರ್ ಅದು ಇದು ಸ್ವಲ್ಪ. ಹಾಂ ಹಾಂ ಗುಡೀಸ್ ಅದು ಎಲ್ಲ ಉಂಟು ನಿಮಗೆ.
ಗುಡೀಸ್ ಗುಡೀಸ್. Kitchen items.
ಹಾಂ, ಯುಟೆನ್ಸಿಲ್ಸ್ ಎಲ್ಲ ಉಂಟು, ಗ್ಯಾಸ್ ಉಂಟು. ನೆಕ್ಸ್ಟ್ ಇಲ್ಲಿ ವಾಷಿಂಗ್ ಮಿಷಿನ್ ಕೂಡ ಉಂಟು, ಯೂಸ್ ಮಾಡ್ಬೋದು ಎಲ್ಲನೂ. ಬಟ್ಟೆ ಒಣ ಹಾಕ್ಲಿಕ್ಕೆ ಇಲ್ಲಿ ಇಂಥದ್ದು ಇದು ಉಂಟು, ಹ್ಯಾಂಗರ್ ಉಂಟು ನೋಡಿ.
ಹಾ, ಅದು ಇಲ್ಲಿ ನೋಡಿದ್ದೆ ಅಲ್ಲ ನಾವು ಬ್ಯಾಂಗ್ಳೂರಲ್ಲಿ.
ಹಾಂ, ಬ್ಯಾಂಗ್ಳೂರಲ್ಲಿ ಅವತ್ತು ನೋಡಿದ್ದು ನೋಡಿ, ಕೆಳಗೆ ಬರುತ್ತೆ. ಅಮ್ಮ ಇದು ನೋಡಿದ್ದೀರಾ?
ಬಟ್ಟೆ ಒಣ ಹಾಕ್ಲಿಕ್ಕೆ ನಿಮಗೆ ಇದು ಬಿಚ್ಚೋದು, ಇದನ್ನು ಹೀಗೆ ಹೀಗೆ ಕೆಳಗೆ ಮಾಡೋದು,
ಹಾಂ ಹಾಂ.
ಅದು ಆಗೋದಿಲ್ಲ, ಅದು ಅವ್ರು ನಮಗೆ ಕರೀತಾರೆ.
ಹಾಗೂ ಮೇಲೆ ಮಾಡೋದು, ಹಾಗೆ ಇಲ್ಲಿ ಸಿಕ್ಕಿಸುವುದು ಅಷ್ಟೇ. ಎಷ್ಟು ಮೇಲೆ ಬೇಕು ಅಷ್ಟು ಮಾಡಿ ಇಲ್ಲಿ ಹಾಕಿದ್ರೆ ಆಯ್ತು ನೋಡಿ. ಹೀಗೆ
ಹೌದು.
ನಾ ಮಮ್ಮಿ ಮಗಿ ರಾಮ್ ಕಾಪೇತ
ಎಷ್ಟು ಬೇಕಿದ್ರು ಬಟ್ಟೆ ಹಾಕ್ಬೋದು.
ಮಮ್ಮೆ
ಹಾಗೂ ಇನ್ನೊಂದೇನೆಂದರೆ ಇಲ್ಲಿಯ ರೂಲ್ಸ್ ಉಂಟು ಕೆಲವು, ಅದು ನಾನು ಹೇಳ್ತೀನಿ ಸ್ವಲ್ಪ ಹೊತ್ತಲ್ಲಿ ನಿಮಗೆ. ಲೈಟೆಲ್ಲ ಆನ್ ಮಾಡಿ. ಇದು ಗೊತ್ತುಂಟಲ್ಲ. ಮತ್ತು ಎರಡು ರೂಮು, ಇಲ್ಲಿ ಒಂದು ರೂಮ್ ಉಂಟು,
ಅಲ್ಲಿ ಒಂದು ಜಿರಾಫೆ,
ಹಾಗೂ ಹೊರಗಡೆ ಬಾಲ್ಕನಿ, ಹಾಗೂ ಎರಡು ಬಾತ್ರೂಮ್ ಉಂಟು.
ಒಂದು ಬಾತ್ರೂಮ್.
ಇಲ್ಲೊಂದುಂಟು, ಕಬಾಟ್ ಉಂಟು, ಎಲ್ಲ ಉಂಟು. ಎ ಸಿ ಇಲ್ಲ,
ಎ ಸಿ ಇಲ್ಲ.
A C no A C.
ಇಲ್ಲ.
A C ಬೇಕಂತ ಕೂಡ ಇಲ್ಲ ಇಲ್ಲಿ.
ಹ್ಞೂ ಇಲ್ಲಿ ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಉಂಟು.
ಹೌದಾ, ಕೋಲ್ಡ್ ಉಂಟು. ಆದರೆ ಅದೊಂದು ನಾವು ನೋಡಲಿಲ್ಲ, ನೋಡಬೇಕಿತ್ತು.
ಹ್ಞೂ
ಎ ಸಿ ಇಲ್ಲ. ಮತ್ತು ಎಲ್ಲ ಚೆನ್ನಾಗಿದೆ, ಕುಕ್ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಹಾಗೂ ನೆಕ್ಸ್ಟ್ ಇನ್ನೊಂದು ರೂಲ್ಸ್ ಉಂಟು ಕೆಲವು. ಪಾರ್ಟಿ ಎಲ್ಲ ಮಾಡಲಿಕ್ಕಿಲ್ಲ, ಯಾಕೆಂದರೆ ನೇಬರ್ಸ್ ಎಲ್ಲ ಇದ್ದಾರೆ ಇಲ್ಲಿ, ಹಾಗಾಗಿ Loud music ಎಲ್ಲ ಹಾಕಲಿಕ್ಕಿಲ್ಲ, ಹಾಗೂ
Loud music. ಇವಿ
ಲಿಕ್ಕರ್ ಯೂಸ್ ಮಾಡಲಿಕ್ಕಿಲ್ಲ
ಲಿಕ್ಕರ್ ಇಲ್ಲ, ಅದು ಹೇಳಿಲ್ಲ.
ಹೇಳಿದ್ದಾರೆ.
ಇಲ್ಲಿ ಉಂಟು.
ಅಲ್ಲ, ಲಿಕ್ಕರ್ ಯೂಸ್ ಮಾಡ್ಬೋದು, ಆದರೆ ಇದು ಎಂತ
ಸೌಂಡ್ ಸೌಂಡ್ ಮಾಡಿ. ಲಿಕ್ಕರ್ ಅಂದರೆ ಅಲ್ಲಿ ಓಪನ್ ಟೆರೆಸಲ್ಲಿ ನೈಟ್
ಹ್ಞೂ
ಹೌದಾ,
ನೈಟಲ್ಲಿ ಇದು ಮಾಡಬೇಡಿ ಅಂತ.
ಮತ್ತು ಇದು ಸೌಂಡೆಲ್ಲ ಮಾಡಲಿಕ್ಕಿಲ್ಲ.
ಸ್ಮೋಕ್ ಮಾಡಲಿಕ್ಕಿಲ್ಲ.
Smoke inside the house.
smoke
ಹೌದು
ಅದು ನಾವು ಮಾಡೋದಿಲ್ಲ,
ಹೌದು. ಹಾಗೆ ಮತ್ತು ನೆಕ್ಸ್ಟ್ ಇನ್ನೊಂದೇನು, ಕ್ಲೀನಿಂಗ್ಗೆ ಬೇರೆ ಜನ ಇಲ್ಲ ಇರಬೇಕು, ನಾವೇ ಮ ನಮ್ಮ ಮನೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಈ ಮನೆ ಕೂಡ ಇಟ್ಟು ಹೋಗಲಿಕ್ಕೆ. ಅದೊಂದು ಯಾರಿಗಾದ್ರೂ ಕಷ್ಟ ಆಗುತ್ತೆ, ಕೆಲವರಿಗೆ ಕಷ್ಟ ಆಗುತ್ತೆ, ಕ್ಲೀನಿಂಗ್ ಬೇಕಾಗುತ್ತೆ, ಯಾಕೆಂದರೆ ಹೊರಗಡೆ ಬೇರೆ ಕೆಲಸಕ್ಕೆ ಬಂದಿರ್ತಾರೆ, ಅಂಥವರಿಗೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಆದರೆ ನಾವು ಮನೆಯಲ್ಲಿ ಇರುವವರಿಗೆ
ನಾರ್ಮಲ್.
ಹಾಂ ನಾರ್ಮಲ್ ಹಾಗೆ. ಮತ್ತೆಂತ ಉಂಟು ರೂಲ್ಸು? ಟೆರೆಸ್ ನೋಡಿದ್ರಲ್ಲ, ಚೆನ್ನಾಗಿದೆ, ವೈಫೈ ಇದೆ, ಮತ್ತು ಅದೇ ಗೀಸರ್ ಲೈಟ್ಸ್ ಎಲ್ಲ ಯೂಸ್ ಮಾಡಿದಾಗ ಟರ್ನ್ ಆಫ್ ಮಾಡಿ ಅಂತ ಹೇಳಿ. ಮನೆ ಬಿಡುವ ಮೊದಲು ಹೇಗಿತ್ತು ಹಾಗೇನೆ ಇಟ್ಟು ಹೋಗಲಿಕ್ಕೆ. ಮತ್ತು ಗೆಸ್ಟ್ ಎಲ್ಲ ಇಲ್ಲ ಅಂತ ಉಂಟು, ಅದು ನಾನು
ಗೆಸ್ಟ್ ಅವ್ರದ್ದು ಇದು ಪರ್ಮಿಷನ್ ಬೇಕು ಅಂದರೆ ಎಕ್ಸ್ಟ್ರಾ ಬಂದರೆ.
ಹಾಂ ಅದೇ ಅವರದ್ದು ಕೇಳಿ ಗೆಸ್ಟ್ ಬಂದು ಹೋಗ್ಬೋದಿರಬೇಕು ಹಾಗೆ.
ಬಂದು ಈಗ ಅಂದ್ರೆ ಸ್ಟೇ ಮಾಡಲಿಕ್ಕೆ ಮಾತ್ರ ಅಷ್ಟೇ.
ಹಾಗೆಲ್ಲ ಕೆಲವು ರೂಲ್ಸ್ ಉಂಟು. ಚೆನ್ನಾಗಿದೆ ಮಾತ್ರ, ಏರಿಯಾ ಅರೌಂಡ್ ತುಂಬ ಚೆನ್ನಾಗಿದೆ, ಕಾಮ್ ಇದೆ.
ಹ್ಞೂ, ಪೀಸ್ಫುಲ್.
ಹ್ಞೂ ತುಂಬ ಬ್ಯಾಚುಲರ್ಸ್ ಎಲ್ಲ ಬಂದರೆ, ಪಾರ್ಟಿ ಎಲ್ಲ ಮಾಡೋರು, ಬೊಬ್ಬೆ ಹಾಕುವವರಿಗೆ ಈ ಏರಿಯಾ ಆಗಲ್ಲ. ಫ್ಯಾಮಿಲಿ ಬಂದವರಿಗೆ ಮಾತ್ರ ಇದು ಸೂಟ್ ಆಗುತ್ತೆ ಅಲ್ವಾ? ಹ್ಞೂ ಹಾಗೆ. ಓಕೆ, ಇನ್ನು ಒಂದೊಂದೇ ಅಮ್ಮ ಟೀ ಮಾಡ್ತಾರಂತೆ, ಅವರು ಟೀ ಕುಡಿಯಲಿಲ್ಲ ಬೆಳಿಗ್ಗೆಯಿಂದ. ಹಾಗೆ ನಾವು ಕೆಳಗಡೆಯಿಂದ ಲಗೇಜ್ ಎಲ್ಲ ಈಗ ಮೇಲೆ ಬರಬೇಕು. ಹ್ಞೂ ಹೋಗಿ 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 ಎಲ್ಲರೂ ನಿಮ್ಮ ನಿಮ್ಮ ಕೆಲಸ ಮಾಡಿ. ಹಾಲು ಕೆಳಗಡೆ ಉಂಟು.
ಓಕೆ, ನಾವು ಊಟ ಮಾಡಿರಲಿಲ್ಲ, ಹಾಗೆ ಊಟ ಮಾಡೋಣ ಅಂತೇಳಿ ಬಂದ್ವಿ. ಇಲ್ಲಿ ಒಂದು ತಲಸರಿ ರೆಸ್ಟೋರೆಂಟ್ ಉಂಟು, ಅಲ್ಲಿಗೆ ಹೋಗೋಣ ಅಂತ ಹೇಳಿ. ಊಟ ಮಾತ್ರ ತುಂಬ ಅಂದರೆ ತುಂಬ ಸೂಪರಾಗಿತ್ತು. ಹಾಗೂ ಬಿರಿಯಾನಿ, ತಲಸರಿ ಬಿರಿಯಾನಿ ಅಂತ ಹೇಳಿ ಅಲ್ಲಿದ್ದು ಸ್ಪೆಷಲ್, ತುಂಬ ಚೆನ್ನಾಗಿತ್ತು ಅದು. ಹಾಗೂ ನಾವು ಫಿಶ್ ಊಟ ತೊಗೊಂಡ್ವಿ, ಅದಕ್ಕೆ ಪಲ್ಯ, ಗಸಿ, ಆಮೇಲೆ ಪಾಯಸ, ಅದು ಇದು ಎಲ್ಲ ಕೂಡ ಇತ್ತು. ತುಂಬ ಖುಷಿಯಾಯಿತು. ಗಟ್ಟಿ ಊಟ ಮಾಡಿದ್ವಿ. ಹಾಗೂ ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ.
ಕದಿಯೋದು ಕದಿಯೋದು.
ಓಕೆ, ನಾವು ಇವಾಗ ಏನಂದರೆ ಇನ್ನು ಸ್ವಲ್ಪ ದಿನಕ್ಕೆ ಇಲ್ಲಿ ಶಿಫ್ಟ್ ಆಗೋದಾ ಏನು ನಂಗೆ ಗೊತ್ತಿಲ್ಲ. ಯಾಕೆಂದರೆ ನಾಳೆ ಲೆವಿಗೆ ಆಪ್ರೇಷನ್ ಅಂತ ಹೇಳಿದ್ದಾರೆ. ಹಾಗೆ ಎಷ್ಟು ದಿನ ಆಗುತ್ತೆ, ಏನಾಗುತ್ತೆ ಅಂದರೆ ಆಪ್ರೇಷನ್ ಆಗಿದ ತಕ್ಷಣ ಕಳಿಸ್ತಾರಂತೆ, ಆದರೆ ಆಮೇಲೆ ವಿಸಿಟ್ ಮಾಡಲಿಕ್ಕೆ ಎಲ್ಲ ಯಾವಾಗ ಬರಬೇಕು ಹಾಗೆಲ್ಲ ಗೊತ್ತಿಲ್ಲ ಸರಿಯಾಗಿ. ಹಾಗಾಗಿ ತುಂಬ ದಿನ ಆಗೋದಾದರೆ ಮನೆಗೆ ಹೋಗ್ತೀವಿ, ಇಲ್ದಿದ್ರೆ ಇಲ್ಲೇ ಉಳ್ಕೊಂಡು ಹೋಗೋದಂತ ಹೇಳಿ ಎಣಿಸಿದ್ವಿ.
ನನಗೆ ನನಗೆ ಈಗ
ಓಕೆ, ನಾವು ಇವಾಗ ಏನಂದರೆ ಇನ್ನು ಸ್ವಲ್ಪ ದಿನಕ್ಕೆ ಇಲ್ಲಿ ಶಿಫ್ಟ್ ಆಗೋದಾ ಏನು ನಂಗೆ ಗೊತ್ತಿಲ್ಲ. ಯಾಕೆಂದರೆ ನಾಳೆ ಲೆವಿಗೆ ಆಪ್ರೇಷನ್ ಅಂತ ಹೇಳಿದ್ದಾರೆ. ಹಾಗೆ ಎಷ್ಟು ದಿನ ಆಗುತ್ತೆ, ಏನಾಗುತ್ತೆ ಅಂದರೆ ಆಪ್ರೇಷನ್ ಆಗಿದ ತಕ್ಷಣ ಕಳಿಸ್ತಾರಂತೆ, ಆದರೆ ಆಮೇಲೆ ವಿಸಿಟ್ ಮಾಡಲಿಕ್ಕೆ ಎಲ್ಲ ಯಾವಾಗ ಬರಬೇಕು ಹಾಗೆಲ್ಲ ಗೊತ್ತಿಲ್ಲ ಸರಿಯಾಗಿ. ಹಾಗಾಗಿ ತುಂಬ ದಿನ ಆಗೋದಾದರೆ ಮನೆಗೆ ಹೋಗ್ತೀವಿ, ಇಲ್ದಿದ್ರೆ ಇಲ್ಲೇ ಉಳ್ಕೊಂಡು ಹೋಗೋದಂತ ಹೇಳಿ ಎಣಿಸಿದ್ವಿ.
ಓಪನ್ ಕರೋಣ यहीं पे नहीं है.
ಓಕೆ, ನಾವು ಇವಾಗ ಇದಕ್ಕೆ ಬಂದಿದ್ದೀವಿ ಗ್ರೋಸರಿ ಶಾಪಿಂಗ್ಗೆ. ಹಾಗೆ ಲಿಫ್ಟಲ್ಲಿ ಸಿಕ್ಕಾಕೊಂಡಿದ್ದೀವಿ, ಅಂದರೆ ಎಲ್ಲಿ ಹೋಗೋದು ಹೊರಗಡೆ ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಯಾವ ಫ್ಲೋರ್ ಏನಂತ ಹೇಳಿ. ಯಾಕೆಂದರೆ ಸ್ವಲ್ಪ ದಿನ ಇರಲಿಕ್ಕೆ ಆದರೆ ಇವಾಗ ಇರುವ ನಾವು ಅಪಾರ್ಟ್ಮೆಂಟಲ್ಲಿ ಅಡುಗೆ ಎಲ್ಲ ಮಾಡಿ ತಿನ್ಬೋದಲ್ವ ನಾವು, ಹಾಗಾಗಿ.
ಬಲ್ಲೆ ಬಲ್ಲೆ ಬಲ್ಲೆ.
ಅಲ್ಲೇ ಒಂದು ಸ್ಟಾರ್ ಮಾಲ್ ಅಂತ ಇತ್ತು, ಸೂಪರ್ ಮಾರ್ಕೆಟ್ ಅದು. ಹಾಗಾಗಿ ಅಲ್ಲಿಗೆ ಹೋಗಿ ಸ್ವಲ್ಪ ಗ್ರಾಸರಿ ಎಲ್ಲ ನಾವು ತಗೊಂಡು ಬೇರೆ ಏನೆಲ್ಲ ಬೇಕು ಅದನ್ನೆಲ್ಲ ಅಲ್ಲಿಯೇ ತಗೊಳ್ಳೋಣ ಅಂತೇಳಿ ಇವಾಗ ಒಳಗಡೆ ಹೋಗ್ತಾ ಇದ್ವಿ.
ನಮಗೆ ಇಲ್ಲಿ ನಾವು ಮನೆ ಶಿಫ್ಟ್ ಮಾಡಿದ್ವಿ ಅಲ್ವಾ, ಸ್ವಲ್ಪ ದಿನಕ್ಕೆ ನಮ್ದು ಇಲ್ಲಿ ಭಂಡಾರ, ಅರ್ಧ ಫ್ಯಾಮಿಲಿ ಇಲ್ಲಿ, ಅರ್ಧ ಫ್ಯಾಮಿಲಿ ಅಲ್ಲಿ.
ಮಂಗಳೂರಲ್ಲಿ.
ಹಾ, ಹಾಗೆ ನೋಡಿ ನಮ್ದು ಗ್ರೋಸರಿ ಶಾಪಿಂಗ್ ಇಲ್ಲಿ ಊಟಕ್ಕೆ.
ಗ್ರಾಸರಿ.
ಮೆಲ್ಲ ಅದಕ್ಕೆ ಇದು ಮಾಡಬೇಡ.
ಹ್ಮ್.
ಸ್ವಲ್ಪ ಮನೆಗೆ ಬೇಕಾದ ಅಲ್ಪ ಸ್ವಲ್ಪ ಸಾಮಾನು ತಗೊಂಡು ನಾವು ಇಲ್ಲಿಂದ ಅಲ್ಲಿ ಆನ್ ಮಾಡಿದ್ರ, ಇಲ್ಲಿ ಆನ್ ಮಾಡಿದ್ರೆ ಹೋಗುದಿಲ್ಲ ಅದು.
ನಾನು ಬೀಟು ಇದು ಮಾಡಿದ್ದೆ, ಪ್ರೆಸ್ ಮಾಡಿದ್ದೆ ಫಸ್ಟ್ ಆಗುತ್ತೆ ಹಂಗೆಲ್ಲ.
ಹಾ, ಹೋಗ್ಲಿಲ್ಲ ಅದು. ತಗೊಂಡು ನಾವು ಹೋಗ್ತಾ ಇದ್ದೀವಿ.
Brush brush.
Star ಸ್ಟಾರ್ ಸ್ಟಾರ್
ಹಾ ಹಾ ಹಾ
ಚಂದನೆ.
ಹೇಗೆ?
ಹೋಗೋಣ ಸರಿಯಾ?
ಬೀಟು.
ಹಾ, ನಮ್ಮದೇ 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 ನಮ್ಮದೇ.
ಟಾಟಾ.
ಬಾಯ್.
ಎಲ್ಲ ಸೆಟ್ಟಿಂಗ್ ಮಾಡೋದು ಈಗ.
ಚಿಕನ್ ಮಟನ್ ಯಾರೇ
ಚಿಕನ್ ಮಟನ್ ಫ್ರಿಜ್ ಫ್ರೀಜರ್ ಅನ್ನೋಲ್ಲ.
ಇದಲ್ಲ ಹೆಂಗೆ?
ಹಾಂ,
ಎಲ್ಲ ಒಂದೇ ಬಾಟಲಲ್ಲಿ ಹಾಕಿ ಎಲ್ಲ ಇಟ್ಟು ಬಿಡುದು.
ಎರಡು ದಿನ ಇರುದಲ್ಲ ಇಲ್ಲಿ.
ಇದೆಲ್ಲ ಉಂಟಲ್ಲ, here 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 here
ಹಾ, ನಾವು ಎರಡು ಬ ಇರುದು ಎರಡು ಮೂರು ದಿನ, ಆದ್ರೆ ಮಾಡೋದು ಇಲ್ಲಿ ಸೆಟ್ಲ್ ಆಗ್ಲಿಕ್ಕೆ ಬಂದ ಹಾಗೆ. ಇಲ್ಲೆಲ್ಲ ಇದೆಲ್ಲ ಇಲ್ಲಿ ಇಟ್ಟಿದ್ದೇವೆ ಚಂದ ಮಾಡಿ.
ಇಲ್ಲಿ ಉಂಟಲ್ಲ ಐಟಮ್.
ಹಾ ಹಾ ಓಕೆ.
ಉಪ್ಪು
ಅಲ್ಲಿಡಿ ಅಮ್ಮ ಮೇಲೆ.
ಉಪ್ಪು ಅಡಿಯಲ್ಲಿ ಇಡೋಣ ಈಗ, ಇಲ್ಲಿ ಉಂಟಲ್ಲ ಇವತ್ತಿಗೆ.
ಉಪ್ಪು ಅಂತದ.
ಇಲ್ಲಿಡುವ ಉಪ್ಪು.
ತಲೆ ತಿರುಗಿ ಬೀಳ್ತದೆ. ಚಾಯ್ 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 ಚಾಯ್.
ಎಲ್ಲೆಲ್ಲಿ ಮಿರ್ಚಿ ಚಾ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪನೇ ಟೀ ಕುಡಿಯೋಣ.
ಹ್ಮ್ ಹ್ಮ್
ಎಲ್ಲಿ ಮೆಣಸು ಜಾಸ್ತಿ ಇಲ್ಲ.
ಇಲ್ಲಿ ಲಿಫ್ಟ್ ಇಲ್ಲ ಅಲ್ಲ?
ಲಿಫ್ಟ್ ಎಂದಿಲ್ಲ, ಅದೊಂದು ಕಷ್ಟ. ಹಾಂ, ಅಲ್ಲಿಡು, ಫ್ರಿಜ್ಜಲ್ಲಿ ಇಡುದು ಉಳಿದದ್ದು.
ನೆಟ್ಟಗಿಡು.
ಹ್ಮ್ ನಾವು ಕಾರ್ ವಾಶಿಗೆ ಹೋಗುದು. ಕಾರನ್ನು ತುಂಬ ಗಲೀಜಾಗಿದೆ, ಅದನ್ನು ತೊಳೆಯುವ ಅಂತ ಇಲ್ಲೇ ಒಂದು ಕಾರ್ ವಾಶ್ ಉಂಟು, ಅದಕ್ಕೆ ಅಲ್ಲೇ ಹೋಗುದು. ಕಾರ್ ವಾಶ್ ಈಗ ಕಾರ್ ಕ್ಲೀನ್ ಆಗಿದೆ. ಈಗ ನಾವು ಮನೆಗೆ ಹೋಗುದು.
ಏ ಅಮ್ಮ, ಅಮ್ಮ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪ್ಲೀಸ್. ಇಲ್ಲ ಅದು
ಓಕೆ, ನಾನು ಮತ್ತು ಅಮ್ಮ ಸೇರಿ ಅಡುಗೆಗೆ ರೆಡಿ ಮಾಡ್ತಾ ಇದ್ವಿ. ಇವತ್ತು ಗಂಜಿ ಹಾಗೂ ಬಂಗಡೆ ಮತ್ತು ತಾರ್ಲ ಮೀನು ಫ್ರೈ ಮಾಡೋದಂತ ಹೇಳಿ ಸಾಕು, ಮತ್ತೆ ಏನು ಬೇಡ ಅಂತ ಆಗುತ್ತೆ. ಯಾಕಂದರೆ ಮೊನ್ನೆಯಿಂದ ಹೊರಗಡೆ ಅಂತ ತಿಂದು ತಿಂದು ಸಾಕಾಗಿ ಹೋಗಿದೆ. ಹಾಗೆ ಸ್ವಲ್ಪ ಮನೆಯದ್ದು
ರುಚಿ ನೋಡುವ.
ರುಚಿ.
ಮನೆಯದು ಊಟ ತಿನ್ನಬೇಕು.
ಹೌದು, ಮಾಡೋಣ ಅಂತೇಳಿ.
ಹೌದು, ಡೈಲಿ ಮಟನ್ ತಿನ್ನಬಾರ್ದು ಅಲ್ಲ, ಮನೆದು ತಿನ್ಬೇಕು.
ಆಸೆ ಆಗಿದೆ, ಆಸೆ ಆಗಿದೆ ನಮಗೆ ಮನೆದು ಊಟ ತಿನ್ನಲಿಕ್ಕೆ.
ಡೈಲಿ ಮಟನ್ ಎಲ್ಲ ತಿನ್ನಬಾರ್ದು.
ಮತ್ತೆ ಹೌದು, ಅದುವೇ ರಾಯಿಗೆ ಈಗ
Daily mutton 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 fish mutton fish mutton fish ಅಷ್ಟೇ.
ರಾಯಿಗೆ ಈಗ
ಅಮ್ಮ ಮೀನು ತೊಳೆದು ಕೊಡ್ತಾರೆ, ನಾನು ಮಸಾಲ ರೆಡಿ ಮಾಡ್ತೇನೆ. ಇದರಲ್ಲಿ ಹಾಕ್ಲಾ ಅಮ್ಮ ಮಸಾಲ?
ಹಾಂ,
ಮೀನು ತುಂಬ ಫ್ರೆಶ್ ಸಿಕ್ತು ಮಾತ್ರ ಅಲ್ಲ ಅಮ್ಮ?
ಹಾಂ, ಒಳ್ಳೆದಿತ್ತು.
ಮೀನು ಚೆನ್ನಾಗಿತ್ತು.
ನೋಡಿ, ನಿಲ್ಲು ಸ್ವಲ್ಪ ಅವಸರ ಮಾಡಬೇಡ.
ನಮ್ಮ ಗ್ರೋಸರಿ ಚಿಲ್ಲಿ ಪೌಡ್ರು ಇಲ್ಲಿ Aashirvaad made from Guntur and Byadgi chilli, ಎರಡು ಕೂಡ ಮಿಕ್ಸ್ ಅಮ್ಮ ಇದರಲ್ಲಿ.
ಆಶೀರ್ವಾದ.
ಹ್ಞೂ, ಹೌದಾ?
ಹಾಂ, ಬ್ಯಾಡಗಿ ಹಾಗೂ ಗುಂಟೂರು.
ನನಗೆ ಒಂದು ನೈಫ್ ಬೇಕು.
ಹ್ಞೂ ಹ್ಞೂ ನೈಫಾ ವೈಫಾ?
ಉಂಟು ಇದು ಕ್ಲೀನ್ ಆಗಲಿಲ್ಲ ಅವರದ್ದು.
ಏ ಹೋಗುವ ಅವ್ರಿಗೆ ಕೊಡುವ.
ಆಚೆ ಬಾ.
ಮಸಾಲ ಮಸಾಲ.
ಮೀನಿಗೆ ಮಸಾಲ.
ಹ್ಞೂ
ಓಕೆ, ಇವಾಗ ಹೊರಗಡೆ ಕೂತ್ಕೊಂಡಿದ್ದೀವಿ ನಾವು. ಇಲ್ಲಿಂದ ಮಳೆ ಬರ್ಲಿಕ್ಕಾಗಿದೆ, ಸ್ವಲ್ಪ ಸ್ವಲ್ಪ ಹನಿ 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 ಬೀಳ್ತಾ ಉಂಟು. ನೋಡಿ ನೋಡಿ, ಜೋರು ಜೋರು ಆಗ್ತಾ ಉಂಟು. ನಿಮಗೆ ಅದು ಕಾಣೋದಿಲ್ಲ, ಆದರೆ ನಮಗೆ ಇಲ್ಲಿಂದ ಕಾಣ್ತಾ ಉಂಟದು. ಮೇಲ್ಗಡೆಯಿಂದ ಬೀಳೋದು ಸ್ವಲ್ಪ ಸ್ವಲ್ಪನೇ ಬರ್ತಾ ಉಂಟು ಹನಿ ಹನಿ. ಹಾಗೂ ಮುಂದ್ಗಡೆ ಚೆನ್ನಾಗಿದೆ ಹೋಟೆಲ್ಸ್ ಎಲ್ಲ. ಹೋಟೆಲ್ ಅಲ್ಲ, ಇದು ಇರಬೇಕು, ಫ್ಲ್ಯಾಟ್ ಅಲ್ಲ, Flat.
ಆಗಿರ್ಬೋದು.
Prestige group, Prestige group ಇತ್ತು.
Prestige
ಹಾಗೆ ಕೂತ್ಕೊಂಡಿದ್ದೇವೆ ಇಲ್ಲಿ, ಸ್ವಲ್ಪ ತಣ್ಣಗೆ ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು. ಇವರು ನೋಡಿ ಗುಂಡಪ್ಪ,
ಈ ಗುಂಡಮ್ಮ
ಎಲ್ಲರದ್ದು ಸ್ನಾನ ಆಯ್ತು, ಇವರದೊಂದು ಬಾಕಿ ಉಂಟು ಇನ್ನು. ಹೋಗಿ ಗಂಟೆ
ನಿಂದಾಯ್ತಲ್ಲ ರೈ?
ಹ್ಮ್
ಎಂಟೂವರೆ ಆಗ್ತಾ ಬಂತು, ಎಲ್ಲರೂ ಆಗಿದ್ದಾರೆ, ನೀವೊಬ್ಬರೇ ಬಾಕಿ.
ಮಾಡ್ಬೇಕು.
ನಾಳೆ ಲೆವಿಗೆ ಆಪ್ರೇಷನ್, ಅವನದೊಂದು ಕಣ್ಣಿದ್ದು ಉಂಟು ನೋಡಿ. ನಾನು ಹೇಳಲಿಲ್ಲ ಇಷ್ಟು ತನಕ ನಿಮಗೆ, ಅದು ಆಪ್ರೇಷನ್ ಮಾಡಲಿಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ನಾವು. ಸಣ್ಣಕ್ಕಿಂದಲೇ ಅವನಿಗೆ ಅದು ಇತ್ತು, ಎಂತ ಹೇಳ್ತಾರೆ ಅದಕ್ಕೆ,
ಸಿಸ್ಟ್
ಸಿಸ್ಟ್. ಹೌದು, ಒಂಥರ ವೈಟ್ ಇರುತ್ತೆ ನೋಡಿ, ಸಿಸ್ಟ್ ಇತ್ತು, ಹುಟ್ಟಿದಾಗನೇ ಇತ್ತು ಅವನಿಗೆ. ಹಾಗೆ ಏನೋ ದೃಷ್ಟಿದೇನು ಪ್ರಾಬ್ಲಮ್ ಇರಲಿಲ್ಲ, ಆದರೆ ಬೆಳೀತಾ ಬೆಳೀತಾ ಅದರೊಂದಿಗೆ ಅದು ಕೂಡ ಸ್ವಲ್ಪ ದೊಡ್ಡದಾಗ್ತಾ ಇತ್ತು. ಅವನಿಗೆ ತೆಗಿಸ್ಬೇಕಂತಂದರೆ ಪ್ರಾಯ ಆಗಲಿ ಅಂತ ಹೇಳಿ, ಕಣ್ಣಲ್ವಾ ತುಂಬ ಸೂಕ್ಷ್ಮ ಅದು, ಪ್ರಾಯ ಆಗಲಿ ಅಂತ ಹೇಳಿ ಸುಮ್ಮನಿದ್ವಿ ನಾವು. ಇವಾಗ ಆಯಿತು ಅವನಿಗೆ ನೈನ್ಟೀನ್
ಇಪ್ಪತ್ತು.
ಟ್ವೆಂಟಿ
ಆಗಿ ಟ್ವೆಂಟಿಗೆ ಬಂದಿದ್ದಾನೆ. ಹಾಗೆ ಇವಾಗ ಮಾಡ್ಸೋಣ ಅಂತ ಹೇಳಿ ನಾವು ಬಂದು ಮ್ಯಾಂಗ್ಳೂರಲ್ಲಿ ಹೇಳುವಾಗ ಇಲ್ಲಿ ಸಜೆಸ್ಟ್ ಮಾಡಿದರು ನಮಗೆ, ರೆಕಮೆಂಡ್ ಮಾಡಿದರು ಡಾಕ್ಟ್ರು ನಾರಾಯಣ ಹಾಸ್ಪಿಟ್ಲಲ್ಲಿ. ಹಾಗೆ ಇಲ್ಲಿ ಬಂದು ಇವಾಗ ತೆಗೆಯೋಣ ಅಂತ ಹೇಳಿ.
ಲಕ್ಕಿಲಿ ಕಾರ್ನಿಯಾ ಒಂದಿತ್ತು ನಿನ್ನೆ.
ಹೌದು, ಅವನಿಗೆ ಒಂದು ಸಿಕ್ತು. ಇಲ್ಲದಿದ್ರೆ ಅದು ಅಂದರೆ ಯಾರಾದರೂ ಡೋನರ್ ಡೋನರ್ ಸಿಗಬೇಕು ಆಪ್ರೇಷನ್ ಮಾಡಬೇಕಾದ್ರೆ.
ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಬೇಕು.
ಆದರೆ ಲಕ್ಕಿಲಿ ಅವನಿಗೆ ಇತ್ತು ಅಲ್ಲಿ ಒಬ್ಬರದ್ದು. ಹಾಗೆ ನಾಳೆನೇ ಹನ್ನೊಂದು ಗಂಟೆಗೆ ಕರೆದಿದ್ದಾರೆ, ಹನ್ನೊಂದು ಗಂಟೆಗೆ ಅಲ್ಲಿ ರೀಚ್ ಆಗಬೇಕು ನಾವು. ಸ್ವಲ್ಪ ಬುಕ್ಕು ಬುಕ್ಕು ಆಗ್ತಾ ಉಂಟು. ಅವನಿಗೆ ಹೆದರಿಕೆ ಆಗೋದು ಬೇಡ ಅಂತ ಹೇಳಿ ನಾವು ಸ್ವಲ್ಪ ಇದು ಮಾಡಿರೋದಷ್ಟೇ. ಇಲ್ದ್ರೆ ನನಗೆ ಆಗ ಯಾವಾಗದಿಂದ ಪುಕ್ ಪುಕ್ಕನೇ ಆಗ್ತಾ ಉಂಟು, ನನಗೆ ಸಮಾಧಾನನೇ ಇಲ್ಲ ನನ್ನ ಮನಸ್ಸು. ನೋಡಬೇಕು, ಏನಾಗಲ್ಲ, ಆದರೂ ಒಂಥರ ಹೆದರಿಕೆ ಅಲ್ವಾ. ಫಸ್ಟ್ ಟೈಮ್ ನನ್ನ ಮಕ್ಕಳಿಗೆ ಹೀಗೆ ಆಪ್ರೇಷನ್ ಮಾಡೋದು. ಇದಕ್ಕಿಂತ ಮೊದಲು ಒಲಿವಿಗೆ ಒಮ್ಮೆ ಆಗಿದೆ, ಸೈಕಲಲ್ಲಿ ಬಿದ್ದು,
ಹ್ಞೂ, ಸೈಕಲ್ ಬಿತ್ತು, ಹೌದು.
ಹ್ಮ್
ಅದು ತುಂಬ ದೊಡ್ಡದಾಗಿತ್ತು ದೇವರೇ. ಇದು ಸೆಕೆಂಡ್ ಟೈಮ್, ಹಾಗೆ ಸ್ವಲ್ಪ ಹೆದರಿಕೆ ಆಗುತ್ತೆ ಎಷ್ಟು ಹೇಳಿದ್ರು ತಾಯಿ ಅಲ್ವಾ. ಓಕೆ, ನೋಡೋಣ ನಾಳೆ ಹೋಗೋದು. ಇವತ್ತು ಅಮ್ಮ ಫ್ಲೈಟಿನ ಹತ್ರ ಮಾತಾಡ್ತಾ ಇದ್ದಾರೆ ಇರಬೇಕು.
ಹ್ಮ್
ಹಾಗೂ ಚಳಿ ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು.
ಹ್ಞೂ, ಒಳ್ಳೆ ಕೋಲ್ಡ್ ಗಾಳಿ ಉಂಟು.
ಸ್ನಾನ ಮಾಡಿ ಬಂದೆಲ್ಲ ಕೋಲ್ಡ್ ಉಂಟು ಬ್ಯಾಂಗ್ಳೂರ್ ವೆದರ್.
ಇಪ್ಪತ್ತ್ಮೂರು ಉಂಟು.
ಹೌದಾ?
ಹ್ಮ್
ಓ ಹಾಗೆ ಕೋಲ್ಡ್ ಉಂಟು, ತುಂಬ ಖುಷಿ ಆಯಿತು. ಹಾಗೂ
ನಮ್ಗೆ ಹೀಗೆ ಕೋಲ್ಡ್ ಜೋರು ಮಳೆ ಬಂದರೆ ಮಾತ್ರ, ಇಲ್ಲದಿರಲ್ಲ.
ಇರಲ್ಲ ನಮ್ಮ ಆಚೆ. ಓಕೆ, ಇನ್ನು ಮೀನು ಫ್ರೈ ಮಾಡಲಿಕ್ಕುಂಟು ಹಾಗೂ ಗಂಜಿ ಊಟ ಮಾಡೋದು, ಮತ್ತು ಸ್ವಲ್ಪ ಟಿ ವಿ ಎಲ್ಲ ನೋಡೋದು, ಆಮೇಲೆ ಮಲಗೋದು. ಯಾಕಂದರೆ ನಾಳೆ ಬೆಳಿಗ್ಗೆ ಬೇಗ ಏಳಲಿಕ್ಕುಂಟು. ಅದಕ್ಕಿಂತ ಮೊದಲು ಸ್ವಲ್ಪ ಎಡಿಟಿಂಗ್ ಉಂಟು, ಅದೆಲ್ಲ ಮುಗಿಸಿ ನಿಮಗೋಸ್ಕರ ನಾಳೆ ವೀಡಿಯೋ ಹಾಕಬೇಕು ನಾನು ಬೆಳಿಗ್ಗೆನೆ, ಅದೆಲ್ಲ ಆಗಬೇಕು ನನಗೆ.
ಹ್ಮ್
ರೀನಮ್ಮ, ಏನು ಮಾಡ್ತಾ ಇದ್ದೀರಾ?
ಹ್ಞೂ, ಮೀನು ಫ್ರೈ ಮಾಡೋದು, ಬಂಗಡ ಮೀನು.
ಯಾರಿಗೆ ಇಷ್ಟು ಮೀನು?
ಇದು ನಮಗೇನೆ, ಎಲ್ಲರಿಗೆ.
ಯಾರು ನಮಗೆ ಬೇಡ, ನಮಗೆ ಬೂತಾಯಿ ಮಾತ್ರ ಸಾಕು, ಮತ್ತಿ ಮತ್ ಮೀನು.
ಹೌದಾ?
ಇದು ನಿಮಗೇನಾ?
ನಮಗೆಲ್ಲ, ನಮಗೆ ಎಲ್ಲರಿಗೆ. ಇನ್ನು ಎರಡು ದಿವಸ ಹಾಕ್ಲಿಕ್ಕೆ ಉಂಟು ಅದಕ್ಕೆ. ಮತ್ತೆ ಬೂತಾಯಿ, ಮತ್ತೆ ಬೂತಾಯಿ, ಮತ್ತೆ ಎರಡು ದಿವಸ ಬೇಯಿಸಲಿಕ್ಕೆ.
ಅದು ಇನ್ನೊಮ್ಮೆ ಫ್ರೈ ಮಾಡಿ.
ಹ್ಞೂ, ಇನ್ನೊಂದು ಸಲ.
ಮತ್ತೆ ಬೇರೆ ಏನು ಮಾಡಿದ್ದೀರಾ?
ಬೇರೆ ಗಂಜಿ.
ಗಂಜಿ, ಗಂಜಿ ಮಾತ್ರ ಬಂಗಡ ಮೀನು ಫ್ರೈ.
ಹ್ಞೂ, ಇವತ್ತು ಗಂಜಿ, ಬ ಬಂಗಡ ಮೀನು ಫ್ರೈ.
ಬಂಗಡ ಮಂಗ್,
ಬಂಗಡ ಮೀನು. ಮಾತಾಡುವಾಗ ಸ್ವಲ್ಪ ತಪ್ಪಿ.
ಇದು ಮೀನಿನ ಮೊಟ್ಟೆ, ಇದು ಫ್ರೈ ಮಾಡಿ ಒಳ್ಳೇದಾಗತ್ತೆ. ಏ ಆ
ಮಾತಾಡುವಾಗ ತಪ್ಪಿತಂತೆ, ಮಾತಾಡುವಾಗ ತಪ್ಪಿತಂದ್ರೆ ಮೀನು ಫ್ರೈ ಮಾಡುವಾಗ ನೀರು ಬರ್ತಾ ಉಂಟಂತೆ.
ಅದೇ ಬಂಗ ಮಾಡು ಮಾಡು.
ಹಾ, ಬಾಯಲ್ಲಿ ನೀರು ಬರ್ತಾ ಉಂಟು.
ಅವರ ಬಾಯಿ ನೋಡಿ ಒಮ್ಮೆ, ಇಲ್ಲಿ ಎಣ್ಣೆಗಿಂತ ಜಾಸ್ತಿ ಅಲ್ಲಿ ಇದು ಬರ್ತಾ ಉಂಟಲ್ಲಿ ಅಲ್ಲಮ್ಮ.
ಹ್ಞೂ,
ಅವ್ರಿಗೆ ಮೀನಂದ್ರೆ ಆಯ್ತು.
ಸ್ವಲ್ಪ.
ಹೌದೌದು, ಮೀನು ಬೇಕು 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 ಅಂತ ಹೇಳ್ತಾರೆ, ಮಾಡ್ತಾರೆ, ಮತ್ತೆ ತಿನ್ನಲ್ಲ. ಒಂದು ಪೀಸ್ ಎರಡು ಪೀಸ್, ಮ್ಯಾಕ್ಸಿಮಮ್ ಎರಡು ಪೀಸ್.
ತಿಂತೇನೆ ಅಲ್ಲ,
ಹೌದಷ್ಟೇ.
ಅಷ್ಟು ಸಾಕಲ್ಲ.
ಮತ್ತೆ ಅಷ್ಟಷ್ಟು ಯಾಕೆ ತರುದಾದ್ರೆ ಆ ಫ್ರಿಜ್ ಫುಲ್ ಇಟ್ಟು ಸುಮ್ಮನೆ ಕೆಲಸ.
ಹಾಂ, ಅದು ಜನ ಇಲ್ಲವ ನಾವು ನಾವು ಜನ ಇಲ್ಲವಾ?
ಅದು ಮಾಡುದು ಸಾಂಬಾರು.
ನಾನು ಇದು ಬಟ್ಟೆ ತಗೊಂಡು ಬಂದಿದ್ದೀನಿ, ಇದಕ್ಕೆ ಪ್ಯಾಂಟ್ ತಗೊಂಡು ಬರಲಿಲ್ಲ.
ವಾ, ಭಾರಿ ಹುಷಾರು ನೀನು. ಹೀಗೇನೆ ಬಾ, ಪರವಾಗಿಲ್ಲ.
ಉದ್ದ ಬಟ್ಟೆಗೆ ಪ್ಯಾಂಟ್ ಬೇಕಂತ ಇಲ್ಲ.
ಇದು ಸೈಡ್ ಕಟ್ಟಮ್ಮ, ಸೈಡ್ ಕಟ್ಟಮ್ಮ.
ಅಮ್ಮ ಹಾಗೇನೆ ಹೋಗ್ತಾರೆ ಗೊತ್ತುಂಟಾ?
ಇವತ್ತಿಗೆ ನಮಗೆ ಕಬಾಬ್ ಪಾರ್ಟಿ.
ನಿಂಗೆ
ನಮಗೆ
ಬರೋಬರ ಈಗ.
ಹಾಕಿ ಅಕ್ಕ, ಕಬಾಬ್ ಹಾಕಿ ಒಂದು.
ಇದು ಸ್ವಲ್ಪ ಎಣ್ಣೆ ಬಿಸಿ ಆಗ್ಬೇಕದು.
ಓಕೆ, ನಾನಿಲ್ಲಿ ಕಬಾಬ್ ಮಾಡಿದ್ದೇನೆ ನೋಡಿ ನೋಡಿ.
ಹ್ಮ್ ನೀನು ಮಾಡಿದ ಕಬಾಬ್ ನಿನ್ನಾಗೆ ಇರ್ತದೆ ಮಾರಾಯ, ಕಪ್ಪು ಕಪ್ಪಾಗಿ.
ಎಷ್ಟು ಅಂದರೆ ಎಂತ?
ನೀನು ಮಾಡಿದ ಕಬಾಬ್ ನಿನ್ನಾಗೆ ಇರ್ತದೆ ಕಪ್ಪು ಕಪ್ಪಾಗಿ, ಇದು ನೀನ್ ಮಾಡಿದ್ದಲ್ಲ.
ನಾನು ಕಪ್ಪಿದ್ದೇನೆ, ಯಾರು ಹೇಳಿದ್ ನಿಮಗೆ? ಸುಳ್ಳು ಹೇಳುವದ್ದು ನನಗೆ.
ನಿನ್ನಾಗೆ ಕ- ಕಬಾಬ್ ಕಪ್ಪು ಕಪ್ಪು ಇರ್ತದೆ ಅಂತ ಹೇಳಿದ್ ನಾನು, ನೀನ್ ಕಪ್ಪು ಅಂತ ಹೇಳಿದ್ನ? ನೀನೇ ಒಪ್ಕೊಂಡಿ.
ನನ್ನ ಹಾಗೆ ಅಂದರೆ ನಾನು ಕಪ್ಪೇ ಇರ್ಬೇಕಂತ ಅಲ್ಲ.
ಹಾ, ಹಾಗಾದ್ರೆ ನೀನೇ ಒಪ್ಕೊಂಡಿ ಅಲ್ಲ, ಹೋಗು.
ನಾನು ಒಪ್ಪಿರ್ಲಿಲ್ಲ, ನೀನೇ ಹೇಳಿದ್ದು.
ಹೋಗು ಮಾರಾಯ, ಹೋಗು.
ನೋಡಿ, ಅದು ಬಿಡಿ, ಇಲ್ಲಿ ಎಷ್ಟು ನೋಡಿ ಎಂತ ಕಬಾಬ್ ಕಾಣ್ತಾ ಇದೆ ಅಂತ.
ಚೆನ್ನಾಗಿದೆ. ಮಾಡೋದು ಇವಾಗ ನಾವು ಫಿಶ್ ಫ್ರೈ, ಅದರ ಮೊಟ್ಟೆ ಫ್ರೈ ಹಾಗೂ ಫಿಶ್ ಮೊಟ್ಟೆ ಹಾಗೂ ಮ್ಯಾಂಗೋ,
ಮ್ಯಾಂಗೋ
ಮತ್ತೆ ಬೂತಾಯಿ ಫ್ರೈ.
ಅದು ಮೊಟ್ಟೆ ಫ್ರೈ ಫಿಶ್ ಮೊಟ್ಟೆ.
ಆಮೇಲೆ ಗಂಜಿ
ಗಂಜಿ.
ಒಳ್ಳೆ ಆಗ್ತದೆ, ಒಳ್ಳೆ ಆಗ್ತದೆ.
ಮತ್ತೆ ಬೂತಾಯಿ. ಹ್ಮ್ ಒಳ್ಳೆದಾಗುತ್ತದೆ.
ದೇವಿ, ನಿಂಗೊಂದು ಪ್ಲೇಟ್ ತಾ ಇದೊಂದು.
ಹೌದಾ?
ಹಾ,
ದೇವಿಯಪ್ಪ, ನಿಂಗೊಂದು ಇದೊಂದು ಪ್ಲೇಟ್ ತಾ ಮಾರೆ.
ತದದು.